ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ರಾಮಭಜನಾ ಮಂದಿರ ಮಾಗುಂಡಿ 63ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಶುಭ ಸಂದರ್ಭದಲ್ಲಿ ಸನ್ಮಾನಿಸುತ್ತಿರುವ ಶ್ರೀ ಕೆ ವೆಂಕಟೇಶ್ ಭಟ್, ದೈಹಿಕ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮಾಗುಂಡಿ. ಸನ್ಮಾನ್ಯರೇ, ಕೈಯಟ್ಟು ಮನೆ ಮಣಿನಾಲ್ಕೂರು ಗ್ರಾಮದ ಶ್ರೀಯುತ ಕೃಷ್ಣಮ್ಮಯ್ಯ ಹಾಗೂ ಶ್ರೀಮತಿ ಸೀತಮ್ಮ ಇವರ ಜ್ಯೇಷ್ಠ ಪುತ್ರರಾಗಿ ದಿನಾಂಕ 2/7/1977ರಂದು ಜನಿಸಿದ ತಾವು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನ ದೇವಶ್ಯಮಡೂರು ಹಾಗೂ ಮಣಿನಾಲ್ಕೂರುಗಳಲ್ಲಿ ಮುಗಿಸಿರುವಿರಿ. ಉಜಿರೆಯ ಎಸ್ಡಿಎಂ ಕಾಲೇಜಿನಲ್ಲಿ ಪದವಿಯನ್ನ ಪೂರೈಸಿದ ತಾವು ನಂತರ ಮೈಸೂರಿನ ಯೂನಿವರ್ಸಿಟಿ ಆಫ್ ಫಿಸಿಕಲ್ ಎಜುಕೇಷನ್ ಇಲ್ಲಿ ಬಿಪಿಎಡ್ ಹಾಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಎಂಪಿಎಡ್ ಪದವಿಗಳನ್ನು ಗಳಿಸಿರುವಿರಿ. ಅಲ್ಲದೆ ಬೆಂಗಳೂರಿನ ಭಾರತೀಯ ಕ್ರೀಡಾ ಪ್ರಾಧಿಕಾರದಿಂದ ಡಿಪ್ಲೊಮೊ ಇನ್ ಸ್ಪೋರ್ಟ್ಸ್ ಕೋಚಿಂಗ್ ಪದವಿಯನ್ನು ಪಡೆದಿರುವಿರಿ. ದಿನಾಂಕ 14-1-2004ರಂದು ತಾವು ಸರ್ಕಾರಿ ಪ್ರೌಢಶಾಲೆ ಮಾಗುಂಡಿಗೆ ದೈಹಿಕ ಶಿಕ್ಷಕರಾಗಿ ಸೇವೆಗೆ ಸೇರಿದ್ದು, ಅಂದಿನಿಂದ ಇಲ್ಲಿಯವರೆಗೆ ಈ ಶಾಲೆಯಲ್ಲಿ ಸಾರ್ಥಕ 21 ವರ್ಷಗಳ ಸೇವೆಯನ್ನ ಸಲ್ಲಿಸಿರುವಿರಿ. ಸ್ವತಃ ಉತ್ತಮ ವಾಲಿಬಾಲ್ ಆಟಗಾರರಾದ ತಾವು ಸುದೀರ್ಘವಾದ ಸೇವೆಯಲ್ಲಿ ಅಸಂಖ್ಯಾತ ಮಕ್ಕಳಲ್ಲಿ ಕ್ರೀಡೆಯ ಬಗ್ಗೆ ಒಲವನ್ನ ಬೆಳೆಸಿದ್ದಲ್ಲದೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿರುವಿರಿ. ತಮ್ಮಿಂದ ಮಾರ್ಗದರ್ಶಿತರಾದ ಮಕ್ಕಳು ಕ್ರೀಡೆಯಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿಯನ್ನ ಪಡೆದಿರುತ್ತಾರೆ. ಅಲ್ಲದೆ ಸಮಾಜದಲ್ಲಿ ಉನ್ನತ ಹುದ್ದೆಗಳಲ್ಲಿ ಸ್ಥಾನಾಲಂಕೃತರಾಗಿರುತ್ತಾರೆ. 2016ರಲ್ಲಿ ಮಾಗುಂಡಿಯಲ್ಲಿ ಮೈಸೂರು ವಿಭಾಗ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನ ಯಶಸ್ವಿಯಾಗಿ ಆಯೋಜಿಸಿರುವಿರಿ. ಸದಾ ಮಕ್ಕಳ ಶ್ರೇಯಾಭಿವೃದ್ಧಿಯನ್ನೇ ಬಯಸುವ ತಾವು ಈ ಶಾಲೆಯಿಂದ ವರ್ಗಾವಣೆ ಹೊಂದಿರುವುದು ತಮಗೆಲ್ಲ ಅತೀವ ದುಃಖವನ್ನುಂಟು ಮಾಡಿದೆ.
ಧರ್ಮಪತ್ನಿ ಶ್ರೀಮತಿ ಚೇತನಾ ಬಿಎಂ ಹಾಗೂ ಪುತ್ರಿಯರಾದ ಸಾನ್ವಿ ಹಾಗೂ ಸುಮೇಧ ಅವರ ಜೊತೆ ಸಂತೃಪ್ತ ಸುಖ ಜೀವನವನ್ನು ನಡೆಸುತ್ತಿರುವ ನಿಮ್ಮ ಮುಂದಿನ ವೃತ್ತಿ ಹಾಗೂ ವೈಯಕ್ತಿಕ ಜೀವನ ಸುಖ, ಶಾಂತಿ ಹಾಗೂ ನೆಮ್ಮದಿಯಿಂದ ಕೂಡಿರಲಿ ಎಂದು ಶ್ರೀ ವಿದ್ಯಾಗಣಪತಿಯನ್ನ ಪ್ರಾರ್ಥಿಸುತ್ತಾ, ಶ್ರೀ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎಂದು ಪ್ರೀತಿ ಹಾಗೂ ಗೌರವದಿಂದ ಹಾರೈಸುತ್ತಿದ್ದೇವೆ. ಇದೇ ರೀತಿ ಮುಂದೆಯೂ ಸಹ ತಮ್ಮ ಜೀವನದಲ್ಲಿ ಮಕ್ಕಳಿಗೆ ಸ್ಫೂರ್ತಿ ಹಾಗೂ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ಸಾರ್ಥಕ ಹಾಗೂ ಯಶಸ್ವಿ ವೃತ್ತಿ ಜೀವನ ಸಾಗಿಸಿ ಎಂದು ಹಾರೈಸುತ್ತಾ, ಬೆಲೆ ಕಟ್ಟಲಾಗದ ತಮ್ಮ ಸೇವೆಯನ್ನ ಸ್ಮರಿಸುತ್ತಾ, ಶ್ರೀ ವಿದ್ಯಾಗಣಪತಿ ಮಹೋತ್ಸವದ ಸಂದರ್ಭದಲ್ಲಿ ಊರಿನ ಎಲ್ಲ ನಾಗರಿಕರು ಗೌರವದಿಂದ ಸನ್ಮಾನಿಸಲು ಹರ್ಷಿಸುತ್ತೇವೆ. ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ, ಶ್ರೀ ರಾಮ ಭಜನಾ ಮಂದಿರ, ಮಾಗುಂಡಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.